ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಈ ವರ್ಷ ಉತ್ತಮ ಮಳೆಯಾಗುವ ಮುನ್ಸೂಚನೆ ಇದ್ದು, ಜಿಲ್ಲಾ ಪಂಚಾಯತ ಯೋಜನೆ ಹಾಗೂ ರಾಜ್ಯ ಯೋಜನೆಯ ಅಡಿಯಲ್ಲಿ ಒಟ್ಟು ಒಂಬತ್ತು ಸಾವಿರದ ನೂರಕ್ಕೂ ಅಧಿಕ ಗಿಡಗಳನ್ನು ನೆಡುವ ಗುರಿ ಹೊಂದಲಾಗಿದೆ ಎಂದು ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿ ಎಸ್ಜಿ ಸಂಗಾಲಿಕಾ ಹೇಳಿದರು. ತಾಲೂಕಿನ ಬಸರಕೋಡ ಕ್ರಾಸ್ ಬಳಿ ಶುಕ್ರವಾರ ಗುಡಿಹಾಳದ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಒಂಬೈನೂರ ನಲವತ್ತೈದು ಗಿಡಗಳನ್ನು ನೆಡುವ ಕಾರ್ಯಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪ್ರತಿ ವರ್ಷದಂತೆ ರೈತರಿಗೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ರಿಯಾಯಿತಿ ದರದಲ್ಲಿ ಶ್ರೀಗಂಧ, ರಕ್ತಚಂದನ, ಸಾಗವಾನಿ, ಮಹಾಗನಿ, ಹೆಬ್ಬೇವು, ಸೀತಾಫಲ, ಕರಿಬೇವು, ಲಿಂಬೆ, ಪೇರಲ ಸೇರಿದಂತೆ ಮೂವತ್ತೆರಡು ವಿಧದ ಗಿಡಗಳನ್ನು ಮಾರಲಾಗ್ತಾ ಇದೆ. ರೈತರು ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಹಾಗೂ ಹೊಲದ ಉತಾರಿಯ ಜೆರಾಕ್ಸ್ ಪ್ರತಿಗಳನ್ನ ನೀಡಿ ಗಿಡಗಳನ್ನ ಕೇಸಾಪುರ ಸಮೀಪದ ಸಸ್ಯ ಪಾಲನಾಲಯದಲ್ಲಿ ಪಡೆದುಕೊಳ್ಳಬಹುದು ಎಂದು ಹೇಳಿದರು. ಪ್ರಾದೇಶಿಕ ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿ ಬಸನಗೌಡ ಬಿರಾದರ್, ಹಸಿರು ತೋರಣ ಗೆಳೆಯರ ಬಳಗದ ಅಧ್ಯಕ್ಷ ಡಾಕ್ಟರ್ ವೀರೇಶ್ ಇಟಗಿ, ಕಾರ್ಯದರ್ಶಿ ಬಿಎಚ್ ಬಳಬಟ್ಟಿ, ಮಾಜಿ ಅಧ್ಯಕ್ಷರಾದ ನಾಗಭೂಷಣ್ ನಾವದಗಿ, ಬಿಎಸ್ ಮೇಟಿ, ಅಶೋಕ್ ರೇವಡಿ, ರಾಜಶೇಖರ್ ಕಲ್ಯಾಣ್ಮಠ್, ರವಿ ಗೂಳಿ, ಸಂಚಾಲಕ ಮಹಾಬಲೇಶ್ವರ್ ಗಡೇದ್, ವಿಎಸ್ ಪಾಟೀಲ್, ಸುರೇಶ್ ಕಲಾಲ್, ಸಂಜೀವ್ ಕಡೂರ್, ಆದೇಶ್ ಕೋಳೂರ್, ಅರಣ್ಯ ಇಲಾಖೆಯ ಅನಿಲ್ ರಾಠೋಡ್, ಅನಿಲ್ ಚವ್ಹಾಣ್, ಪರಮಾನಂದ್ ಪಾಟೀಲ್, ಬಸವರಾಜ್ ಬ್ಯಾಕೋಡ್, ಮಹಾದೇವ್ ತಾಜ್ಮಹಲ್, ನಿರ್ಮಲಾ ಸಿದ್ನಾಳ್, ಶ್ರೀನಿಧಿ ಬಿರಾದಾರ್ ಇದ್ದರು. ಕೋಳೂರು ಗ್ರಾಮದ ಸಂತೋಷ್ ಹಿರೇಮಠ್ ಗಿಡಗಳನ್ನು ನೆಡುವ ಪೂಜಾ ವಿಧಿ ವಿಧಾನಗಳನ್ನು ನಡೆಸಿಕೊಟ್ಟರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.